ಮಿಸ್ Devika Rani VEC Queen of India ಎರಡು ಸಾವಿರ ಇಪ್ಪತ್ತೈದು ಸ್ಪರ್ಧೆಯಲ್ಲಿ ಪ್ರಥಮ ರನ್ನರ್-ಅಪ್ ಆಗಿ ಮೆರಗು ಬೆಂಗಳೂರು, ಕರ್ನಾಟಕದ ಪ್ರತಿಭಾವಂತ ಮತ್ತು ಆತ್ಮವಿಶ್ವಾಸದಿಂದ ಕೂಡಿದ ಯುವತಿ ದೇವಿಕಾ ರಾಣಿ ಇತ್ತೀಚೆಗೆ ನಡೆದ VEC Queen of India ಎರಡು ಸಾವಿರ ಇಪ್ಪತ್ತೈದು ಅಂತಿಮ ಸುತ್ತಿನಲ್ಲಿ ತನ್ನ ಶ್ರೇಷ್ಠ ಪ್ರದರ್ಶನದ ಮೂಲಕ ಪ್ರೇಕ್ಷಕರನ್ನು, ನ್ಯಾಯಾಧೀಶರನ್ನು ಮೆಚ್ಚಿಸಿಕೊಂಡು ಪ್ರಥಮ ರನ್ನರ್ ಎಂಬ ಗೌರವವನ್ನು ಗಳಿಸಿದ್ದಾರೆ. ದೇವಿಕಾ ರಾಣಿ ವೃತ್ತಿಪರವಾಗಿ ಮ್ಯಾನೇಜ್ಮೆಂಟ್ ಟ್ರೇನಿಯಾಗಿದ್ದಾರೆ. ಅವರು ಬಾಡಿ ಪಾಸಿಟಿವಿಟಿ ಮತ್ತು ಮೈಂಡ್ಸೆಟ್ ಕೋಚಿಂಗ್ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಬಯಸುತ್ತಾರೆ. ಅವರ ಗುರಿಯು ಮಹಿಳೆಯರು ತಮ್ಮ ಸ್ವಭಾವ, ದೇಹ ಮತ್ತು ವ್ಯಕ್ತಿತ್ವವನ್ನು ಗೌರವಿಸಲು ಪ್ರೇರೇಪಿಸುವುದಾಗಿದೆ. ತಮ್ಮ ಯಶಸ್ಸಿನ ಕುರಿತು ಮಾತನಾಡಿದ ದೇವಿಕಾ ರಾಣಿ ಹೀಗೆ ಹೇಳಿದ್ದಾರೆ: “ಇಷ್ಟು ಅದ್ಭುತವಾದ ಅವಕಾಶ ಮತ್ತು ಬೆಂಬಲ ನೀಡಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯು ಒಂದು ರನ್ನರ್ ಅಪ್ ಆಗಿ ಗೆಲ್ಲಬಹುದು ಎಂಬುದನ್ನು ನಾನು ಸಾಬೀತುಪಡಿಸಿದ್ದೇನೆ.” ಮಹಿಳೆಯರಿಗೆ ಸಂದೇಶ ನೀಡುತ್ತಾ ಅವರು ಹೇಳಿದ್ದಾರೆ, “ಎಲ್ಲಾ ಮಹಿಳೆಯರು ತಮ್ಮದೇ ರೀತಿಯಲ್ಲಿ ಸುಂದರರು.”
ಆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ದೇ ನನ್ನ ಹೆಸರು ದೇವಿಕಾ ರಾಣಿ ಅಂತ ಹೇಳಿ. ನಾನು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕಲ್ಲುಗುಂಡಿ ಗ್ರಾಮದವಳು. ಆದರೆ ಇತ್ತೀಚೆಗೆ ನಾನು ಬೆಂಗಳೂರಲ್ಲಿ ಆ, ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಮೊದಲಿಂದ ನನಗೆ ಬ್ಯೂಟಿ ಪ್ಯಾಜೆಂಟ್ ಅಂತೇಳಿ, ಸೌಂದರ್ಯ ಸ್ಪರ್ಧೆಗೆ ಹೋಗಬೇಕು ಅಂತೇಳಿ ತುಂಬ ಇಂಟ್ರೆಸ್ಟ್ ಇತ್ತು. ಆ್ಯಂಡ್ ಜಾಬ್ ಸಿಕ್ಕಿದ ಮೇಲೆ, ಎಲ್ಲ ಅರ್ನಿಂಗ್ ಎಲ್ಲ ಸ್ಟಾರ್ಟ್ ಆದಮೇಲೆ I thought ನಾನು ಆ, ಈಗ ಕಾಂಪಿಟೇಷನ್ಗೆ ರೆಡಿ ಇದ್ದೀನಿ ಅಂತ ಹೇಳಿ. So V E C Queen of India ಅಂತ ಹೇಳಿ ಒಂದು ಬ್ಯೂಟಿ ಪೇಜೆಂಟ್ ಕಾಂಪಿಟೇಷನ್ ನಡೆಯುತ್ತೆ ಎವ್ರಿ ಇಯರ್. ಸೊ ಈ ಸಲ ಅವ್ರದ್ದು ಸೆಕೆಂಡ್ ಸೀಸನ್ ಇತ್ತು ಜೈಪುರಲ್ಲಿ. ಅದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದು. ಆಲ್ಮೋಸ್ಟ್ ಒನ್ ವೀಕ್ ಇದ್ದಂಗೆ, ಅದು ಕಾಂಪಿಟೇಷನ್ಗೆ ಇನ್ನೇನು ಒನ್ ವೀಕ್ ಇದೆ ಅನ್ನೋ ಥರ ಇದ್ದಾಗ ನನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ತೊಗೊಂಡ್ರು. ಆ, ಇನ್ನು ಜಸ್ಟ್ ಒನ್ ವೀಕಲ್ಲಿ ಏನು ಪ್ರಿಪೇರ್ ಆಗ್ಬೋದು, ಏನು ಆಗುತ್ತೆ ಅಂತ ಹೇಳಿ ನಾನು ತುಂಬ ಆ್ಯಕ್ಚುಲಿ ಸ್ವಲ್ಪ ಸ್ಟ್ರೆಸ್ಡ್ ಆಗಿದ್ದೆ, but still I managed. And ಒಂದ್ಸಲ ಅಲ್ಲಿ ಹೋದ್ಮೇಲೆ ಜೈಪುರಿಗೆ ಅವರು ಟೀಮ್ ಅವ್ರು ತುಂಬ ಸಪೋರ್ಟ್ ಮಾಡಿ, ಆ, ಎಲ್ಲ ಥರ ಗೈಡ್ ಮಾಡಿ, ಎಲ್ಲ ಥರ ಟ್ರೈನ್ ಮಾಡಿದರು ಫಾರ್ ತ್ರೀ ಡೇಸ್. ಆಮೇಲೆ ಫೈನಲ್ ಫಿನಾಲೆ ರೌಂಡ್ ಇತ್ತು. ಅದರಲ್ಲಿ ಸೆಮಿಫಿನಾಲೆಯಲ್ಲಿ ಒಂದು ಪ್ರತಿಭಾ ಆ, ಸ್ಪರ್ಧೆ ಅನ್ನೋ ಥರ ಇತ್ತು. ಅದ್ರಲ್ಲಿ ನಾನು ಭರತನಾಟ್ಯಂ ಪಾರ್ಟಿಸಿಪೇಟ್ ಮಾಡಿದ್ದೆ. ಆ್ಯಂಡ್ ನನಗೆ ಅದರಲ್ಲಿ ಕ್ವೀನ್ ಆಫ್ ಟ್ಯಾಲೆಂಟ್ ಅಂತ ಹೇಳಿ ಆ, ಒಂದು ಟೈಟಲ್ ಸಿಕ್ಕಿದೆ. ಆ್ಯಂಡ್ ವಿತ್ that ಫಿನಾಲೆಯಲ್ಲಿ Q and A, question answer round ಇರುತ್ತೆ ಆ್ಯಂಡ್ ಕ್ಯಾಟ್ ವಾಕ್ ರೌಂಡ್ ಇರುತ್ತೆ. ಅದರಲ್ಲಿ ನಾನು ಕೊಟ್ಟಿರೋ ಆನ್ಸರಿಂದಾಗಿ ನನಗೆ ಫಸ್ಟ್ ರನ್ನರ್ ಅಪ್, ಅಂದರೆ Miss V E C Queen of India first runner up ಅನ್ನೋ ಟೈಟಲ್ ಸಿಕ್ಕಿದೆ. ಎಸ್.
ನಿಮ್ಗೆ ಏನು ಅನಿಸ್ತಾ ಇದೆ ಮೇಡಮ್ ಇದು ತಗೊಂಡ್ಮೇಲೆ?
ಆ, ಸ್ವಲ್ಪ ಎಕ್ಸ್ಪೆಕ್ಟೆಡ್ ಅಷ್ಟಿರಲಿಲ್ಲ. ಯಾಕಂತ ಹೇಳಿದ್ರೆ ತುಂಬ ಜನ ಟೂ ಮಂತ್ಸ್ ಎಲ್ಲ ಪ್ರಿಪೇರ್ ಮಾಡಿ ಹೋಗಿದ್ರು. ನನಗೆ ಜಸ್ಟ್ ಒಂದೇ ವಾರ ಟೈಮ್ ಸಿಕ್ಕಿತ್ತು. ಸೊ ಏನಾಗುತ್ತೆ, ಅವ್ರ ಮುಂದೆ ನಾನು ಹೇಗೆ ಸ್ಟ್ಯಾಂಡ್ ಔಟ್ ಆಗ್ತೀನಿ ಅಂತ ಹೇಳಿ ತುಂಬ ಮೈಂಡಲ್ಲಿ ಡೌಟ್ಸ್ ಇತ್ತು. ಬಟ್ ನನ್ನ ಕೈಯಿಂದ ಏನಾಗುತ್ತೆ ಅಷ್ಟು ನಾನು ಫುಲ್ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿತ್ತು. ಏನೇ ಇದ್ರೂ ವಾಪಸ್ ಬರಬೇಕಾದ್ರೆ ಕ್ರೌನ್ ತರ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಒಂದು ಲರ್ನಿಂಗ್ ಇದ್ದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಮುಂದೆ ಅದು ಪೇಜೆಂಟಿಗೆ ಹೋದರೆ ಯೂಸ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋಗಿದ್ದೆ ನಾನು. ಅಲ್ಲಿ ಹೋದ್ಮೇಲೆ ಅವ್ರು ಪ್ರತಿ ರೌಂಡಲ್ಲೂ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟಿದ್ದೀನಿ. So finally first runner up ಅನ್ನೋ ಟೈಟಲ್ ಸಿಕ್ಕಿದೆ. ಕರ್ನಾಟಕ ರೆಪ್ರೆಸೆಂಟ್ ಮಾಡಿದ್ದಕ್ಕೂ ಆ, ಒಂದು ಹೆಮ್ಮೆ ಇದೆ.
ಫ್ಯಾಮಿಲಿ ಹೇಗೆ?
Sorry?
Family support.
Yes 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 family support ನಾನು ಹೇಳಬೇಕು, because ನನ್ನ ನನ್ನ family one of the biggest back backbone ಅಂತ ಹೇಳ್ಬೋದು. ಈಗ ನಾನು ಹುಟ್ಟಿದ ಏರಿಯಾ ಆಗಿರ್ಬೋದು, ನಾನು ಬೆಳೆದಿದ್ದ ಏರಿಯಾ ಆಗಿರ್ಬೋದು, ಅಷ್ಟು ಫಾರ್ವರ್ಡ್ ಇಲ್ಲ. ಒಂದು ಹಳ್ಳಿಯಿಂದ ಬಂದಿರೋದು ನಾನು. ಆದರೂ ಕೂಡ ಒಂದಿಷ್ಟು ದೊಡ್ಡ ಪೇಜೆಂಟಿಗೆ ಹೋಗಬೇಕು ಅಂತ ಹೇಳಿದ್ರೆ ತುಂಬ ಕಾನ್ಫಿಡೆನ್ಸ್ ಬೇಕು. ಆ್ಯಂಡ್ ಅದಕ್ಕೆ ಮೇನ್ ಕಾನ್ಫಿಡೆನ್ಸಿಗೆ ಮೇನ್ ರೀಸನ್ ಬಂದು ನನ್ನ ಫ್ಯಾಮಿಲಿ. ಯಾರೇ ಏನೇ ಒಳ್ಳೇದು ಮಾತಾಡಿದ್ರು, ಕೆಟ್ಟದ್ದು ಮಾತಾಡಿದ್ರು, ನನ್ನ ಸಪೋರ್ಟಿಗೆ ನನ್ನ ಫ್ಯಾಮಿಲಿ ಇದ್ದಾರೆ ಅಂತ ಹೇಳಿ ಮೊದಲು ನನಗೊಂದು ನಂಬಿಕೆ ಇದೆ. ಸೊ ಅವ್ರದ್ದೊಂದು ಕಾನ್ಫಿಡೆನ್ಸ್ ಮೇಲೆ ಈ ಕಾಂಪಿಟೇಷನ್ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ ಆ್ಯಂಡ್ ವೆರಿ ಹ್ಯಾಪಿ. ಇವಾಗ ಎಲ್ಲರೂ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ ಆ್ಯಂಡ್ ಇಡೀ ಊರು ಆ್ಯಂಡ್ ಇಡೀ ಜಿಲ್ಲೆ ನನ್ನ ಬಗ್ಗೆ ತುಂಬ ಹೆಮ್ಮೆ ಪಡ್ತಿದೆ and I am very happy for that.
ಈಗ ಕ್ರೌನ್ ತಗೊಂಡಿದ್ದೀರಾ, ಆ ಮುಂದೆ ನೀವು ಏನು ಮಾಡಕ್ಕೆ?
ಹ್ಞೂ ಸೊ ನಾನು ಈ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡೋ ಮೇನ್ ಇಂಟೆನ್ಷನ್ ಬಂದು ಬಾಡಿ ಪಾಸಿಟಿವಿಟಿಯನ್ನು ಪ್ರಮೋಟ್ ಮಾಡಬೇಕು ಅಂತ ಹೇಳಿ. ಬಾಡಿ ಪಾಸಿಟಿವಿಟಿ ಅಂತ ಹೇಳಿದರೆ ಯಾರೇ ಹೇಗೆ ಇರಲಿ, ಯಾವುದೇ ಥರದ ಬಾಡಿ ಟೈಪ್ ಇರ್ಬೋದು, ದೇಹ ಇರ್ಬೋದು, ಅವ್ರು ಯಾವುದೇ ಥರದ ಚರ್ಮದ್ದು ಲೈಕ್ ಬಣ್ಣ ಇರ್ಬೋದು, ಲೈಕ್ ಯಾವುದೇ ಥರದ body type and skin shade ಇದ್ರೂ ಎಲ್ಲರೂ ಬ್ಯೂಟಿಫುಲ್ ಆಗಿದ್ದಾರೆ ಅನ್ನೋದು ನಂದು main intention. That is called body positivity. ಹೇಗಿದ್ದೀರಾ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಅದ್ರಲ್ಲಿ ಕಾನ್ ನಮ್ಮ ನಮ್ಮನ್ನು ನಾವು ಕಾನ್ಫಿಡೆಂಟ್ ಆಗಿ ಇಟ್ಕೊಳ್ಬೇಕು ಅನ್ನೋದು ಬಾಡಿ ಪಾಸಿಟಿವಿಟಿ. ಸೊ ಇದನ್ನು ನಾನು ಪ್ರಮೋಟ್ ಮಾಡಬೇಕು ಅಂತ ಹೇಳಿನೇ ನಾನು ಆ್ಯಕ್ಚುಲಿ ಪೇಜೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. So this was my main purpose. ಈಗ ಮುಂದೆ ಬಂದುಬಿಟ್ಟು ಈಗ ವಿನ್ ಆಗಿದ್ದೀನಿ. ನೆಕ್ಸ್ಟ್ ಎಲ್ಲ ಹೆಣ್ಮಕ್ಳಿಗೂ ನಾನೊಂದು ಎಕ್ಸಾಂಪಲ್ ಆಗಿಟ್ಕೊಂಡು ಇನ್ಸ್ಪಿರೇ ಇನ್ಸ್ಪಿರೇಷನ್ ಆಗಿರಬೇಕು ಅಂತ ಒಂದು ನನ್ನ ಮೈಂಡಲ್ಲಿದೆ. ದಪ್ಪ ಇರಲಿ, ಸಣ್ಣ ಇರಲಿ, ಉದ್ದ ಇರಲಿ, ಗಿಡ್ಡ ಇರಲಿ, ಬಿಳಿ ಇರಲಿ, ಕಪ್ಪಿರಲಿ, ಹೇಗೆ ಇದ್ದರೂ ಎಲ್ಲ ಬ್ಯೂಟಿಫುಲ್ ಆಗಿರ್ತಾರೆ. ಎಕ್ಸಾಂಪಲ್ ನಾನೇ. ಎಸ್.
ಈಗ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು, ಅದರಲ್ಲಿ ನೀವು ಈಗ ಫಸ್ಟ್ ಬಂದಿದ್ದೀರ.
ಓಕೆ, ಟೋಟಲ್ ನಮ್ಮದ್ರಲ್ಲಿ ಸೆವೆಂಟೀನ್ ಮೆಂಬರ್ಸ್ ಇದ್ದರು ಆಲ್ ಓವರ್ ಇಂಡಿಯಾದಿಂದ. ಮಿಸ್ ಕ್ಯಾಟಗರಿ, ಮಿಸಸ್ ಕ್ಯಾಟಗರಿ ಬೇರೆ ಬೇರೆ ಇತ್ತು. ಸೊ ಮಿಸ್ ಕ್ಯಾಟಗರಿಲಿ ನನಗೆ ಸೆಕೆಂಡ್ ಬಂದಿದೆ, I mean first runner up ಬಂದಿದೆ. ಎಸ್.
ಈಗ ನೆಕ್ಸ್ಟ್ ಸ್ಟೆಪ್ ಏನು ಏನು ಮಾಡೋಕ್ಕೆ ಇಚ್ಛೆ?
Future plan?
ಸೊ ಫ್ಯೂಚರ್ ಪ್ಲಾನ್ ಇದೆ, ಬಾಡಿ ಪಾಸಿಟಿವಿಟಿ ಎಲ್ಲರಿಗೆ ಪ್ರಮೋಟ್ ಮಾಡಬೇಕು. Because ನನಗನ್ಸುತ್ತೆ ತುಂಬ ಹೆಣ್ಮಕ್ಳಿಗೆ ಅದೊಂದು ಇನ್ಫೀರಿಯರ್ ಫೀಲಿಂಗ್ ಇರುತ್ತೆ. ಏನು ಅಂತ ಹೇಳಿದರೆ, ನಾನು ನೋಡೋಕೆ ಚೆನ್ನಾಗಿಲ್ಲ, ನನಗೆ ನಾನು ತೆಳ್ಳಗಿರ್ಬೇಕಿತ್ತು, ನಾನು ಉದ್ದ ಇರಬೇಕಿತ್ತು, ನಾನು ಬೆಳ್ಳಗಿರ್ಬೇಕಿತ್ತು, ನಾನು ಯಾಕೆ ಕಪ್ಪಗಿದ್ದೀನಿ, ನಾನು ಯಾಕೆ ಕುಳ್ಳಿದ್ದೀನಿ, ನಾನು ಯಾಕೆ ದಪ್ಪ ಇದ್ದೀನಿ, ಆ ಥರ ಅಂತ. ಸೊ ನಾನು ಎಲ್ಲರಿಗೆ ಹೇಳಬೇಕಾಗಿರೋದಿದೆ, ಮುಂದೆ ಇನ್ನೂ ಒಂದು ವರ್ಷ ನಾನು ಆ್ಯಕ್ಚುಲಿ ವಿ ಸಿ ಕೆಳ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ಸೊ ನಾನೀಗ ಎಲ್ಲರಿಗೆ ಹೇಳಬೇಕಾಗಿರೋದು ಸೋಷಿಯಲ್ ಮೀಡಿಯಾ ನಂದು ಮೇನ್ ಟೂಲ್ ನಾನು ಆಗಿಟ್ಕೋಬೇಕು ಅಂತಿದ್ದೀನಿ. ಸೊ ಸೋಷಿಯಲ್ ಮೀಡಿಯಾ ಥ್ರೂ ನಾನು ಎಲ್ಲರಿಗೂ ಏನು ಹೇಳಬೇಕು ಅಂತ ಹೇಳಿದ್ರೆ, ಇನ್ ಒನ್ ಇಯರ್ ಫುಲ್ ನೀವು ಹೇಗೆ ಇದು ನಿಮ್ಮ ನೀವು ಆಕ್ಸೆಪ್ಟ್ ಮಾಡ್ಕೋಬೇಕು. ನಿಮ್ಮ ಒಂದ್ಸಲ ನೀವು ಆಕ್ಸೆಪ್ಟ್ ಮಾಡ್ಕೊಂಡ್ರೆ ಆಮೇಲೆ ಯಾರು ನಿಮ್ಮ ಬಗ್ಗೆ ಏನು ಮಾತಾಡಲ್ಲ. ಯಾಕಂದರೆ ನನಗೊಂದು ಆಲ್ಮೋಸ್ಟ್ ಒನ್ ಇಯರ್ ಬ್ಯಾಕ್ ನಾನು ಹಂಗೆ ಥಿಂಕ್ ಮಾಡ್ತಿದ್ದೆ, ದಪ್ಪ ಇದ್ದೀನಿ, ನನ್ನ ಕೈಲಿ ಯಾರು ಬೇರೆಯವ್ರ ಥರ ಸುಂದರವಾಗಿಲ್ಲ ಅಂತೇಳಿ. ಒಂದ್ಸಲ ನಾನು ಆಕ್ಸೆಪ್ಟ್ ಮಾಡ್ಕೊಂಡಾಗ ನಾನು ಹೆಂಗಿದ್ದೀನಿ ಹಾಗೆ ಚೆನ್ನಾಗಿದ್ದೀನಿ. ಇನ್ನು ಮುಂದೆ ನನ್ನ ಹೆಲ್ತನ್ನಾಗಲಿ, ನನ್ನ ಸ್ಕಿನ್ನನ್ನಾಗಲಿ, ಆ್ಯಂಡ್ ನಾನು ಹೇಗೆ ಕಾಣ್ತೀನಿ, ನಾನು ಬೇರೆಯವ್ರ ಮುಂದೆ ಹೇಗಿರಬೇಕು, ನಡವಳಿಕೆ ಹೇಗಿರಬೇಕು ಅಂತ ಅಂದ್ಕೊಂಡು ನಾನು ನಂದೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿದ ಮೇಲೆ ಇವಾಗ ನನಗೆ ನಾನು ತುಂಬ ಒಂಥರ ಸುಂದರವಾಗಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಆ ಕಾಂಪಿಟೇಷನಲ್ಲಿ ನನಗಿದ್ದಿದ್ದು ಕಾನ್ಫಿಡೆನ್ಸ್ ಆ್ಯಂಡ್ ನನಗೆ ನನ್ನ ಮೇಲೆ ಇದ್ದಿದ್ದು ನಂಬಿಕೆ ಆ್ಯಂಡ್ ನಂದು ಫಿಸಿಕ್ ಮೇಲೆ ಇದ್ದಿದ್ದು ನಂಬಿಕೆಯಿಂದಲೇ ನನಗೆ ಆ್ಯಕ್ಚುಲಿ ಕ್ರೌನ್ ಸಿಕ್ಕಿರೋದು ಅಂತ ಹೇಳ್ತೀನಿ.
ನಿಮ್ಮ ಇನ್ಸ್ಪಿರೇಷನ್ ರೋಲ್ ಮಾಡೆಲ್
ಓಕೆ, ನನ್ನ ರೋಲ್ ಮಾಡೆಲ್ ಅಂತ ಹೇಳಿದರೆ Miss Universe Nepal twenty twenty three Jane Deep Deepika ಅಂತ ಹೇಳಿ. ಸೊ ಇವ್ರು ನಂದು ಬಿಗ್ಗೆಸ್ಟ್ ಇನ್ಸ್ಪಿರೇಷನ್. ಅದಕ್ಕೂ ಮುಂಚೆ ಅಂದರೆ ಅವರು ಏನಕ್ಕೆ ಇನ್ಸ್ಪಿರೇಷನ್ ಅಂತ ಹೇಳಿದ್ರು ಹೇಳಿದರೆ she is a plus size model. ಅಂದರೆ ಎಲ್ ಈಗ ಬ್ಯೂಟಿ ಸ್ಟ್ಯಾಂಡರ್ಡ್ಸ್ ಫಿಕ್ಸ್ ಆಗಿದೆ ತುಂಬ ಕಡೆ, ಲೀನ್ ಆಗಿರಬೇಕು, ಉದ್ದ ಆಗಿರಬೇಕು. ಬಟ್ ಅವ್ರು ಅದನ್ನು ಫಸ್ಟ್ ಟೈಮ್ ಬ್ರೇಕ್ ಮಾಡಿರೋದು ಏನಂತ ಹೇಳ ಅಂದರೆ ದಪ್ಪ ಇದ್ರೂ ಮಿಸ್ ಯೂನಿವರ್ಸ್ ತನಕ ಹೋಗ್ಬೋದು ಅಂತ ಹೇಳ್ಕೊಟ್ಟಿರೋದು ಅವರು. ಸೊ ಟ್ವೆಂಟಿ ಟ್ವೆಂಟಿ ತ್ರೀ ತನಕ ನನ್ನ ಮೈಂಡಲ್ಲಿ ಇರಲಿಲ್ಲ ನಾನು ಮಾಡ್ಬೋದು ಪೇಜೆಂಟಲ್ಲಿ ಪಾರ್ಟಿಸಿಪೇಟ್. ಯಾಕಂತ ಹೇಳಿದ್ರೆ ಎಲ್ಲ ತೆಳ್ಳಗಿರೋ ಹುಡುಗಿರು ಹೋಗ್ತಾರೆ, ಫುಲ್ ಉದ್ದ ಇರಬೇಕು, ಫುಲ್ ಚೆನ್ನಾಗಿರ್ಬೇಕು, ಆ ಥರ ಈ ಥರ ಅಂತ ಹೇಳಿ. ಬಟ್ ಅವ್ರನ್ನ ಒಂದ್ಸಲ ನೋಡಿದ ಮೇಲೆ ನನಗೇನು ಅನಿಸ್ತು ಅಂತ ಹೇಳಿದ್ರೆ, ಯಾವುದೇ ಥರ ಇದ್ರೂ ಎಲ್ಲರಿಗೂ ಒಂದು ಚಾನ್ಸ್ ಇದೆ, ಎಲ್ಲರದು ಎಲ್ಲ ಹೆಣ್ಮಕ್ಳೊಳಗೂ ಅದೊಂದು ಬ್ಯೂಟಿ ಇದೆ, ಕಾನ್ಫಿಡೆನ್ಸ್ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ. So Jane Deepika is my inspiration.
Family ಅವ್ರ ಜೊತೆ ಜೊತೆ ಇನ್ಯಾರ್ದು ಸಪೋರ್ಟ್ ಇತ್ತು ಮೇಡಮ್ ಇಲ್ಲಿ ಇಲ್ಲಿ ಗಂಟ ಬರಕ್ಕೆ ನಿಮಗೆ?
ಸೊ ಇಲ್ಲಿ ತನಕ ಬರಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿನ ಬಿಟ್ಟು ನಂದು ಟೀಚರ್ಸ್ ಹೇಳ್ಬೋದು ನಾನು. ಯಾಕಂತ ಹೇಳಿದರೆ ನನಗೆ ನಂದು ಕ್ರೌನ್ ವಿನ್ ಆಗೋಕ್ಕೆ ಒನ್ ಆಫ್ the reason ಏನಂತ ಹೇಳಿದ್ರೆ, ನನಗೆ ಕ್ವೀನ್ ಆಫ್ ಟ್ಯಾಲೆಂಟ್ ಅಂತ ಹೇಳಿ ಒಂದು ಟೈಟಲ್ ಸಿಕ್ಕಿದೆ. ಭರತನಾಟ್ಯಂ ಪರ್ಫಾರ್ಮ್ ಮಾಡಿದ್ದೆ ನಾನು. ನನಗೆ ಭರತ್ ನನ್ನ ಭರತನಾಟ್ಯ ಗುರು ಇಂದುಮತಿ ಅವ್ರದ್ದು ಆ್ಯಕ್ಚುಲಿ ತುಂಬ ರೋಲ್ ಇದೆ ಇದರಲ್ಲಿ. ಅಷ್ಟು ಒಳ್ಳೆ ನಾನು ಭರತನಾಟ್ಯಂ ಪರ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರೆ she is the one who guided me. ಆಮೇಲೆ ನನ್ನ ಟೀಚರ್ಸ್ ಎಲ್ಲರೂ ಯಾರು ನನ್ನನ್ನು ನನ್ನ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ, ನಂದು ಕಮ್ಯುನಿಕೇಷನ್ ಇಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದರೆ ಅದಕ್ಕೆ ನನ್ನ ನನಗೆ ಹೇಳ್ಕೊಟ್ಟಿರೋ ನನ್ನ ಟೀಚರ್ಸ್ ಆಗಿರ್ಬೋದು, ಅವ್ರು ನನ್ನ ಫ್ರೆಂಡ್ಸ್. ನನಗೆ ಎಲ್ಲಾದರೂ ಒಂದು ಕಡೆ ಲೋ ಫೀಲ್ ಆಗ್ತಿದೆ, ನೆಗೆಟಿವ್ ಫೀಲ್ ಆಗ್ತಿದೆ ಅಂದಾಗ ನನ್ನ ಫುಲ್ ಪಾಸಿಟಿವ್ ಕೊಟ್ಟಿರೋ ನನ್ನ ಫ್ರೆಂಡ್ಸ್ ಆಗಿರ್ಬೋದು, and all my well wishers, ನನ್ನ ಆಫೀಸಲ್ಲಿ ನನ್ನ ನನ್ನ seniors and so everybody, my relatives, everybody.
ಮುಂದೆ ಬರೋಕ್ಕೆ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Morals ಏನು?
So moral ನಂದು ಮೇನ್ ಏನು ಅಂತ ಹೇಳಿದರೆ, ಫೀಮೇಲ್ಸಿಗೆ ಸ್ಪೆಷಲಾಗಿ ಹೇಳಬೇಕು ಅಂತ ಹೇಳಿದರೆ, ಸೊ ಯಾರೇ ಏನೇ ಹೇಳಲಿ, ನೀವು ಚೆನ್ನಾಗಿದ್ದೀರಾ ಚೆನ್ನಾಗಿಲ್ಲ ಏನೇ ಹೇಳಲಿ, ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರ್ಬೋದು ಇರಬೇಕು. ಯಾಕಂದರೆ ಸೊಸೈಟಿ ಇದು ಮೇನ್. ತುಂಬ ತುಂಬ ಸೊಸೈಟಿಲಿ ತುಂಬ ಜನ ಹೇಗಿರ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಅವ್ರು ನೋಡ್ಕೊಳ್ಳಲ್ಲ, ಅವ್ರು ಜಸ್ಟ್ ಬೇರೆಯವರಲ್ಲಿ ಏನು ನೆಗೆಟಿವ್ ಇದೆ ನೆಗೆಟಿವಿಟಿ ಇದೆ ಅದನ್ನೇ ಅದೇ ದೊಡ್ಡದಾಗಿ ಕಾಣ್ತಿರುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದೆ ನಮ್ಮಲ್ಲಿ ಏನು ಪಾಸಿಟಿವಿಟಿ ಇದೆ ಅದನ್ನು ಫಸ್ಟ್ ಜಾಸ್ತಿ ಫೋಕಸ್ ಮಾಡಿಕೊಂಡು, ಯಾರು ಆ ಥರ ನೆಗೆಟಿವಿಟಿ ಇದೆ ಅದನ್ನು ನಾನು ಇಂಪ್ರೂವ್ ಮಾಡ್ಬೋದು ಅಂತ ಏನಾದ್ರು ನಿಮಗೆ ಅನಿಸಿದ್ರೆ ಅದನ್ನು ಫುಲ್ಲು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿ ಅದ್ರ ಮೇಲೆ ಫುಲ್ ವರ್ಕ್ ಮಾಡಿ ಆ್ಯಂಡ್ ಕಂಪ್ಲೀಟ್ ಆಗಿ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡ್ರೆ ಎಲ್ಲದೂ ಸಾಧ್ಯ ಅಂತ ಹೇಳ್ತೀನಿ. So V C Queen of India ಅಂತ ಹೇಳಿ ಆ್ಯಕ್ಚುಲಿ ಒಂದು ಆರ್ಗನೈಸೇಷನ್. ಇವ್ರದ್ದು ಮೇನ್ ಇಂಟೆನ್ಷನ್ ಏನಂತ ಹೇಳಿದರೆ, ಎಲ್ಲ ಈಗ ಟ್ರೆಡಿಷ್ನಲ್ ಬ್ಯೂಟಿ ಸ್ಟ್ಯಾಂಡರ್ಡ್ಸ್ ಏನಿತ್ತು ಫ್ಯಾಷನ್ ಇಂಡಸ್ಟ್ರೀಲಿ ಅದನ್ನು ಬ್ರೇಕ್ ಮಾಡಿ ಎಲ್ಲ ಹೆಣ್ಮಕ್ಳಿಗೂ ಒಂದು ಆಪರ್ಚುನಿಟಿ ಕೊಡಬೇಕು ಅನ್ನೋದು ಅವ್ರದ್ದು ಮೇನ್ ಇಂಟೆನ್ಷನ್. ಸೊ ಇದು ನನಗೆ ಆ್ಯಕ್ಚುಲಿ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಇವಾಗ ಮಾಡರ್ನ್ ಈಗೇನು ಫ್ಯಾಷನ್ ಇಂಡಸ್ಟ್ರಿ ಇರಲಿ, ಬ್ಯೂಟಿ ಇಂಡಸ್ಟ್ರಿ ಚೇಂಜ್ ಆಗ್ತಿದೆ. ಮೊದಲಿನ ಥರ ಹುಡುಗಿರು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಏನಿಲ್ಲ, ಹೇಗಿದ್ದಾರೆ ಅದೇ ವೇಯಲ್ಲಿ ಅವ್ರು ಫುಲ್ ಕಾನ್ಫಿಡೆಂಟ್ ಆಗಿರಬೇಕು ಅನ್ನೋದು V E C Queen of ಇಂಡಿಯಾದು ಮೇನ್ ಇಂಟೆನ್ಷನ್. ಸೊ ಇದ್ರದ್ದು ಫೌಂಡೇಶನ್ ಬಂದ್ಬಿಟ್ಟು Muskan ma'am, very gentle lady, very sweet lady, and ಇವ್ರ ಸಪೋರ್ಟ್ ತುಂಬ ಇತ್ತು ನನಗೆ. ಆ್ಯಂಡ್ ಅವ್ರ ಜೊತೆಗೆ ಸುನೈನಾ ಮ್ಯಾಮ್, ಅವ್ರದ್ದು ಜೊತೆ ಅವ್ರದ್ದು ಪಾರ್ಟ್ನರ್ ಆ್ಯಂಡ್ ಕೀರ್ತಿ ಮ್ಯಾಮ್ ಅಂತ ಹೇಳಿ. ಸೊ ಇವ್ರು ಮೂರು ಲೇಡೀಸ್ ಸೇರಿ ಈ ಕ- ಇದು V C Queen of India start ಮಾಡಿದ್ದು. ಇದು ಅವ್ರದ್ದು ಸೆಕೆಂಡ್ ಸೀಸನ್ ಆಗಿತ್ತು. ಸೊ ಹೇಳಬೇಕು ಅಂತ ಹೇಳಿದ್ರೆ, ಇಂಥ ಕಾಂಪಿಟೇಷನ್ಸ್ ಅಲ್ಲಿ ತುಂಬಾ ಫೇಕ್ ಗೇಮ್ಸ್ ಜಾಸ್ತಿ ನಡೆಯುತ್ತೆ. But V C Queen of India ಆ ಥರ ಏನೂ ಇರಲಿಲ್ಲ. ಎಲ್ಲ ಜೆನ್ಯೂನ್ ಆ್ಯಂಡ್ ಆನೆಸ್ಟ್ ಆಗಿತ್ತು. ಯಾಕಂತ ಹೇಳಿದ್ರೆ ನಾನು ವಿನ್ನರ್ ಆಗಿದ್ದೀನಿ, ನಾನು ಡೈರೆಕ್ಟಾಗಿ ಹೇಳ್ಬೋದು. ಸೊ ನೆಕ್ಸ್ಟ್ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಮುಂದೆ ಯಾವ್ದಾದ್ರು ಡ್ರೀಮ್ ಇರ್ಬೋದು ಹಳೆ ಹಳೇದು, ಈ ಥರ ನಾನು ಮುಂದೆ ಹೋಗ್ಬೇಕು ಒಂದು ದಿವಸ, ಈ ಥರ ಸ್ಟೇಜಿಗೆ ನಾನು ಕ್ರೌನ್ ಗೆಲ್ಬೇಕು ಅಂತ ಯಾರಿಗಾದ್ರೂ ಮನಸ್ಸಲ್ಲಿದ್ದರೆ they can go for it. ಇದರಲ್ಲಿ ಮಿಸ್ ಕ್ಯಾಟಗರಿ, ಮಿಸ್ಸಸ್ ಕ್ಯಾಟಗರಿ ಎರಡೂ ಇದೆ. ಎಸ್.
ಮೇಡಮ್, ಈಗ ಕ್ವಶನ್ ಆ್ಯಂಡ್ ಆನ್ಸರ್ ಆಯ್ತಲ್ಲ, ಆವಾಗ ಏನು ಕ್ವಶನ್ ಕೇಳಿದ್ರು?
ಹ್ಞೂ ಸೊ ನಂದು ಬಂದ್ಬಿಟ್ಟು ಲಾಸ್ಟ್ ನಂಬರ್ ಇತ್ತು, ಸೆವೆಂಟೀನ್ ನಂದು, ಎಲ್ಲರಿಗಿಂತ ಲಾಸ್ಟ್. ಎಲ್ಲರಿಗೂ ಕ್ವಶನ್ ಕೇಳಿ ಎಲ್ಲ ಮುಗಿಸಿದ್ರು. ಎಲ್ಲ ಕ್ವಶನ್ ಕೇಳ್ಬೇಕಾದ್ರೆ ನನ್ನ ಮೈಂಡಲ್ಲಿ ಅನಿಸ್ತಿತ್ತು, ಓ, ಈ ಕ್ವಶನ್ ನನಗೆ ಕೇಳಿದ್ರೆ ಚೆನ್ನಾಗಿರ್ತಿತ್ತು, ನನಗೆ ಆನ್ಸರ್ ಗೊತ್ತಿತ್ತು, ನನಗೆ ಆನ್ಸರ್ ಗೊತ್ತಿತ್ತು ಅಂತ ಹೇಳಿ. ಬಟ್ ಲಾಸ್ಟ್ ನನ್ನ ಹತ್ರ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಂದು ಫುಲ್ ನರ್ವಸ್ ಆಗಿ <laughs> ಶೇಕ್ ಆಗ್ತಿದ್ದೆ ನಾನು. ಆ್ಯಂಡ್ ಕೊನೆಗೆ ನನಗೆ ಕ್ವಶನ್ ಏನಿತ್ತು ಅಂತ ಹೇಳಿದ್ರೆ, ಈಗ ನಿಮಗೆ ಏನಾದರೂ ಒಂದು ಡಿನ್ನರ್ ಮಾಡಕ್ಕೆ ನಾವು ಚಾನ್ಸ್ ಕೊಟ್ವಿ ಅಂತ ಹೇಳಿದ್ರೆ, ಯಾರಾದ್ರೂ ತ್ರೀ ಮೆಂಬರ್ ಒಟ್ಟಿಗೆ ನೀವು ಡಿನ್ನರ್ ಮಾಡಬೇಕು ಅಂತ ನಾವು ಏನಾದ್ರು ಚಾನ್ಸ್ ಕೊಟ್ಟರೆ, ಆ ತ್ರೀ ಮೆಂಬರನ್ನು ಯಾವ ನೀವು ಚೂಸ್ ಮಾಡ್ತೀರಾ ಆಲ್ ಓವರ್ ವರ್ಲ್ಡ್ ಅಂತ ಹೇಳಿ. ಸೊ ನಂದು ಆನ್ಸರ್ ಏನಾಗಿತ್ತು ಅಂತ ಹೇಳಿದ್ರೆ, ಫಸ್ಟ್ ಬಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡೋದು ಜೇನ್ ದೀಪಿಕಾ, ನಂದು ಇನ್ಸ್ಪಿರೇಷನ್. ಯಾಕಂದ್ರೆ ಅವ್ರು ಇರೋದ್ರಿಂದಾಗಿ ನಾನು ಇವತ್ತು ಇಲ್ಲಿರೋದು. ಅವ್ರು ಆ್ಯಕ್ಚುಲಿ ಯಾವತ್ತು ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿರ್ತಿರ್ಲಿಲ್ಲ ಅಂತೇಳಿ ನನ್ನ ಮೈಂಡಲ್ಲಿ ಅದು ಇರ್ತಾನೆ ಇರಲಿಲ್ಲ, ನಾನು ಹೋಗ್ಬೋದು ಮುಂದೆ ಅಂತ ಹೇಳಿ. ಸೊ ಫಸ್ಟ್ ನಾನು ಅವರೊಟ್ಟಿಗೆ ಡಿನ್ನರ್ ಮಾಡಬೇಕು ಅಂತ ಆ, ಇಷ್ಟಪಡ್ತೀನಿ. ಆ್ಯಂಡ್ ಸೆಕೆಂಡ್ ಬಂದ್ಬಿಟ್ಟು ನಮ್ಮಮ್ಮ. ಯಾಕಂತ ಹೇಳಿದ್ರೆ ಏನೇ ಜನರು ಏನೇ ಮಾತಾಡಿದ್ರು ಕೂಡ ಅವ್ರು ನನ್ನ ಜೊತೆ ಯಾವತ್ತಿಗೂ ಇದ್ದಾರೆ, ನಂದು ಅಪ್ಪ ಅಮ್ಮ ಇಬ್ರು. ಆ್ಯಂಡ್ ಅದು ಆ ಆನ್ಸರ್ ನಾನು ಕೊಟ್ಟೆ. ಸೆಕೆಂಡ್ ಬಂದ್ಬಿಟ್ಟು ನಮ್ಮಮ್ಮ. ಯಾಕಂತ ಹೇಳಿದ್ರೆ she will be always supportive. ಈಗಿದ್ರು ಮುಂದೆ, ಹಿಂದೆನೂ ಮುನ್ ಇವಾಗಲೂ ಮುಂದೆನೂ ಇರ್ತಾರೆ ಅಂತ ನನಗೆ ಫುಲ್ ಹೋಪ್ಸ್ ಇದೆ. ಆ್ಯಂಡ್ ಥರ್ಡ್ ಬಂದ್ಬಿಟ್ಟು ನನ್ನ ತಮ್ಮ. ಯಾಕಂತ ಹೇಳಿದ್ರೆ ಒಂದು ಹುಡುಗ ಆಗಿನೂ ಅವನಿಗೆ ಒಂದು ಹುಡುಗಿಗೆ ಹೇಗೆ ಪುಷ್ ಮಾಡಬೇಕು, ಅವ್ರಿಗೊಂದು ಸಪೋರ್ಟ್ ಕೊಟ್ಟರೆ ಅವ್ರು ಯಾವ ಥರ ಡ್ರೀಮ್ಸ್ ಅಚೀವ್ ಮಾಡ್ತಾರೆ ಅಂತ ಅವನಿಗೆ ಗೊತ್ತಿದೆ. ಸೊ ಇವ್ರು ಮೂರು ಜನರನ್ನ ನಾನು ಸೆಲೆಕ್ಟ್ ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿ ನಂದು ಆನ್ಸರ್ ಇತ್ತು. ಒಟ್ಟಿಗೆ ನಂದು ನನ್ನ ಪಪ್ಪ ಬಂದ್ಬಿಟ್ಟು ತುಂಬ supportive and he's a principal. Principal ಆಗಿದ್ರು ಕೂಡ ನನ್ನ ನಂದೊಂದು ಡ್ರೀಮನ್ನು ಫುಲ್ಫಿಲ್ ಮಾಡಲಿಕ್ಕೆ ಇಷ್ಟು ಹೆಲ್ಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಇರೋದು ಅಂತ ಹೇಳಬೇಕು. ಎಸ್.